ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದೀನಿ ಅಂದ್ರೆ, ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಆಗಿರುವಂತಹ ಉಚಿತ ಗ್ಯಾಸ್ ಮತ್ತು ಒಲೆಯನ್ನ ಯಾವ ರೀತಿಯಾಗಿ ನಾವು ಪಡೆಯಬಹುದು. ಯಾಕಂದ್ರೆ ಇವತ್ತು ಅರ್ಜಿ ಸಂಪೂರ್ಣವಾಗಿ ಪ್ರಾರಂಭವಾಗಿರುವಂತದ್ದು. ಯಾರಿಗೆಲ್ಲ ಇವತ್ತು ಉಚಿತವಾಗಿ ಗ್ಯಾಸ್ ಕನೆಕ್ಷನ್ ಬೇಕಾಗಿದೆ, ಗ್ಯಾಸ್ ಮತ್ತು ಸ್ಟೋವ್ ಎರಡೂ ಕೂಡ ಉಚಿತವಾಗಿ ಕೊಡ್ತಾರೆ. ಅಂದ್ರೆ ಎರಡು ಸಿಲಿಂಡರ್ ಮತ್ತೆ ಅದಕ್ಕೆ ಒಂದು ಸ್ಟೋವ್ ಕೂಡ, ಮತ್ತೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಸಾಮಗ್ರಿಗಳನ್ನು ಕೂಡ ನೀವು ಉಚಿತವಾಗಿ ಪಡೆಯಬಹುದು. ಅದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ಒಂದು ಯೋಜನೆ ಬಗ್ಗೆ ಹೇಳ್ಕೊಡ್ತಾ ಇದೀನಿ ಅಂದ್ರೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನು ಓಪನ್ ಮಾಡ್ಕೊಂಡು ನೀವು ಇಲ್ಲಿ ಏನ್ ಸರ್ಚ್ ಮಾಡ್ಬೇಕಪ್ಪ ಅಂದ್ರೆ PMUY ಅಂತ ಅಷ್ಟೇ ಟೈಪ್ ಮಾಡ್ಕೊಳ್ಳಿ. ಇಲ್ಲಿ 2.0 ಒಂದು ಅಪ್ಲೈ ಆನ್ಲೈನ್ ಅಂತ ಬರುತ್ತೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಂತ ಬಂದಿರತ್ತೆ. ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ಇಲ್ಲಿ ನೋಡಬಹುದು apply for the new Ujjwala 2.0 connection PMUY ಅಂತ ಬಂದಿರತ್ತೆ. ಇದು ಆಲ್ರೆಡಿ ಹಿಂದಿನ ಬಹಳಷ್ಟು ವರ್ಷಗಳ ಹಿಂದೆ ಈ ಒಂದು ಯೋಜನೆ ಅಡಿಯಲ್ಲಿ ಬಹಳಷ್ಟು ಜನ ಇವತ್ತು ಉಚಿತವಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಮುಖಾಂತರ ಇವತ್ತು ಎರಡು ಗ್ಯಾಸ್ ಮತ್ತೆ ಒಂದು ಒಲೆ ಕೂಡ ಸಂಪೂರ್ಣವಾಗಿ ಪಡೆದು ಇವತ್ತು ಬಹಳಷ್ಟು ಜನರು ಈ ಒಂದು ಯೋಜನೆ ಲಾಭವನ್ನ ತಗೋತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಆಧಾರ್ ಕಾರ್ಡ್ ಹೊಂದಿರುವಂತಹ ಕುಟುಂಬದವರು ಅಥವಾ ಇವತ್ತು BPL card ಹೊಂದಿರುವಂತಹ ಕುಟುಂಬದವರಿಗೆ ಉಚಿತವಾಗಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ 2.0 ಅರ್ಜಿ ಒಂದು ಪ್ರಕ್ರಿಯೆ ಸಂಪೂರ್ಣವಾಗಿ ಪ್ರಾರಂಭವಾಗಿರುವಂತದ್ದು. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ apply for the new Ujjwala 2.0 connection ಅಂತೇಳಿ ಸಂಪೂರ್ಣವಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂತಹ ಒಂದು ಪ್ರಕ್ರಿಯೆ ಸಂಪೂರ್ಣವಾಗಿ ಪ್ರಾರಂಭವಾಗಿರುವಂತದ್ದು. ಸರ್, ಈ ಒಂದು ಪೇಜ್ ನಮ್ಗೆ ಇಂಗ್ಲಿಷ್ ಅಲ್ಲಿ ಗೊತ್ತಾಗ್ತಾ ಇಲ್ಲ, ನಮ್ಗೆ ಕನ್ನಡದಲ್ಲಿ ನೋಡ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಇಂಗ್ಲಿಷ್ ಇದ್ದಿರತ್ತೆ, ನೀವು ಇಲ್ಲಿ ಏನ್ ಮಾಡ್ಬೋದು, ಕನ್ನಡ ಮೇಲೆ ಕ್ಲಿಕ್ ಮಾಡಿದ್ರೆ ಸಂಪೂರ್ಣವಾಗಿ ಈ ಒಂದು ಪೇಜ್ ನಿಮ್ಗೆ ಕನ್ನಡದಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಗೊತ್ತಾಗ್ತಿದ್ಯಾ? ಇಲ್ಲಿ ಕ್ಲಿಕ್ ಮಾಡಿ ಹೊಸ ಉಜ್ವಲ ಕನೆಕ್ಷನ್ಗಾಗಿ ಅರ್ಜಿ ಸಲ್ಲಿಸಿ. ಮೊದಲಿಗೆ ನಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಿಮ್ಮ ಹತ್ತಿರದಲ್ಲಿರುವಂತಹ ಯಾವ ಏಜೆನ್ಸಿ ಇದೆ, ನಿಮ್ಮ ಹತ್ತಿರದಲ್ಲಿರುವಂತಹ ಇವತ್ತು ಇಂಡಿಯನ್ ಗ್ಯಾಸ್ ಆಗಿರ್ಬೋದು, ಭಾರತ್ ಗ್ಯಾಸ್ ಆಗಿರ್ಬೋದು, HP gas ಆಗಿರ್ಬೋದು, ಯಾವ ಹತ್ತಿರದಲ್ಲಿರುವಂತಹ ಏಜೆನ್ಸಿಗಳನ್ನ ತಗೊಂಡು ಅಂದ್ರೆ ಅವರ ಮುಖಾಂತರ ನೀವೇನ್ ಮಾಡ್ಬೋದು, ಸರ್ಕಾರಕ್ಕೆ ಒಂದು ಅಪ್ಲಿಕೇಶನ್ ನ ಸಲ್ಲಿಸಬಹುದು. ನನ್ಗೆ ಗ್ಯಾಸ್ ಕನೆಕ್ಷನ್ ಕೊಡಿ ಸರ್, ನನ್ನ ಹತ್ರ ಗ್ಯಾಸ್ ಕನೆಕ್ಷನ್ ಇಲ್ಲ, ಮನೆಯಲ್ಲಿ ಇಷ್ಟು ಸದಸ್ಯರಿದ್ದೀವಿ, ನಮ್ಗೆ ಗ್ಯಾಸ್ ಕನೆಕ್ಷನ್ ತಗೊಂಡಿಲ್ಲ ಅಂತೇಳಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸಬೇಕಾಗಿತ್ತು ಅಂದ್ರೆ ಏನೆಲ್ಲ ದಾಖಲೆಗಳು ಬೇಕು ಅಂದ್ರೆ 18 ವರ್ಷ ವಯಸ್ಸಾಗಿರ್ಬೇಕು, ಒಂದೇ ಮನೆಯಲ್ಲಿ ಇನ್ ಯಾವುದೇ ರೀತಿಯಿಂದ ನೀವು LPG ಸಂಪರ್ಕವನ್ನ ಹೊಂದಿರಬಾರದು ಅಂತ ಹೇಳ್ತೀವಿ. ಮತ್ತೆ ಅದರ ಜೊತೆಗೆ ಇವತ್ತು ಮಹಿಳೆಯರಿಗೆ ಅಂದ್ರೆ BPL card ಅಥವಾ APL card ಪಡೆದಿರುವಂತಹ ಮಹಿಳೆಯರು ಅಥವಾ ಬುಡಕಟ್ಟ ಜನಾಂಗದವರು ಅಥವಾ ಎಲ್ಲ ತರನು ಕೂಡ ನಾವೇನ್ ಮಾಡ್ಬೋದು, ಇವತ್ತು BPL card ration card ಪಡೆದುಕೊಂಡಿರುವಂತಹ ಕುಟುಂಬದವರಾಗಿದ್ರೆ ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಬೇಕಾಗುವಂತ ದಾಖಲೆಗಳು ಏನ್ ತಗೋಬೇಕಪ್ಪ ಅಂದ್ರೆ ನಿಮ್ಮ ಗ್ರಾಹಕರನ್ನು ತಿಳಿದುಕೊಳ್ಳುವುದು eKYC ಆಗಿದೆಯಲ್ಲ ಅಂತ ತಿಳ್ಕೋಬೇಕು, KYC complete ಆಗಿರ್ಬೇಕು. ಜೊತೆಗೆ ಅರ್ಜಿದಾರರ ಆಧಾರ್ ಕಾರ್ಡ್ ಮತ್ತೆ ವಾಸಸ್ಥಳ ಒಂದು ಪುರಾವೆ ಅಂತ ಹೇಳ್ತೀವಿ, ಅದನ್ನು ಕೂಡ ಕೊಡ್ಬೇಕಾಗತ್ತೆ.
ಆ ಜೊತೆಗೆ ಅರ್ಜಿದಾರರ ಯಾವ ರಾಜ್ಯದಿಂದ ಪಡಿತರ ಚೀಟಿ ನೀಡಲಾಗಿದೆ ಆ ಒಂದು ರಾಜ್ಯದ ಒಂದು ಪಡಿತರ ಚೀಟಿ ಕೂಡ ನೀವೇನ್ ಮಾಡ್ಬೇಕಾಗತ್ತೆ ಅಲ್ಲಿ ಕೊಡಬೇಕಾಗಿರುವಂತದ್ದು. ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಕೂಡ ಕೊಡಬೇಕು. ಆ ಜೊತೆಗೆ ದಾಖಲೆ ಕಾರ್ಡ್, ಫಲಾನುಭವಿ ವಯಸ್ಸು, ಕುಟುಂಬದ ಆಧಾರ್ ಕಾರ್ಡ್, ಅಂದ್ರೆ ಮನೆಯಲ್ಲಿರುವಂತಹ ಎಲ್ಲಾ ಕುಟುಂಬಸ್ಥರ ಒಂದು ಆಧಾರ್ ಕಾರ್ಡ್ ಅನ್ನು ಕೊಡಬೇಕಾಗತ್ತೆ. ಜೊತೆಗೆ ಬ್ಯಾಂಕ್ ಖಾತೆ ಕೊಡಬೇಕು. ಬ್ಯಾಂಕ್ ಖಾತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇರಬೇಕು. ಜೊತೆಗೆ eKYC ಕೂಡ ಕಂಪ್ಲೀಟ್ ಆಗ್ಬೇಕಾಗತ್ತೆ. ಜೊತೆಗೆ ಕುಟುಂಬ ಒಂದು ಯಾವ್ದು ಕುಟುಂಬದ ಸ್ಥಿತಿಯಲ್ಲಿ ಬೆಂಬಲಿಸುವ ಮತ್ತೆ ಪೂರಕ eKYC ಕೂಡ ಕಂಪ್ಲೀಟ್ ಆಗಿರಬೇಕು. ಇವೆಲ್ಲ ದಾಖಲೆಗಳನ್ನ ತಗೊಂಡೋಗಿ ಅರ್ಜಿದಾರರು ತಮ್ಮ ಆಯ್ಕೆ ಯಾವುದೇ ವಿತರಕರಿಗೆ ಅರ್ಜಿಯನ್ನು ಡೀಲರ್ಶಿಪ್ ನಲ್ಲಿ ಸಲ್ಲಿಸುವ ಮೂಲಕ ಅಥವಾ ವಿನಂತಿಸುವ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಡೀಲರ್ಗಳಿಗೆ ನೀವು ಆನ್ಲೈನ್ ಮುಖಾಂತರ ಅವರಿಗೆ ವಿನಂತಿ ಮಾಡಿಕೊಂಡು ನೀವೇನ್ ಮಾಡಬಹುದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನೀವು ಆನ್ಲೈನ್ ಪೋರ್ಟಲ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಸುವಂತ 3 ಕಂಪನಿಗಳಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತ ಯಾವ ಕಂಪನಿ ಇದೆಯೋ ಆ ಒಂದು ಕಂಪನಿ ಮೇಲೆ ನೀವೇನ್ ಮಾಡ್ಬೇಕು, ಇಲ್ಲಿ ಅರ್ಜಿ ಸಲ್ಲಿಸಿ ಕ್ಲಿಕ್ ಮಾಡಿ ಅಂತ ಇರುತ್ತೆ. ಇದರ ಮೇಲೆ ಕ್ಲಿಕ್ ಕೂಡ ಮಾಡ್ಕೋಬಹುದು. ಮಾಡಿದ ನಂತರ ಇಲ್ಲಿ ಕೆಲವೊಂದಿಷ್ಟು ಬೇಸಿಕ್ ಇನ್ಫಾರ್ಮೇಶನ್ ಅನ್ನ ನೀವೇನ್ ಮಾಡ್ಬೇಕಾಗುತ್ತೆ, ಫಿಲ್ ಅಪ್ ಮಾಡ್ಬೇಕಾಗತ್ತೆ. ಮತ್ತೆ ಇದರ ಜೊತೆಗೆ ನೋಡಬಹುದು ಇನ್ನೊಂದು ಪೇಜ್ ಕೂಡ ನಮಗೆ ಸಂಪೂರ್ಣವಾಗಿ myhpgas.in ಅಂತೇಳಿ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗಿರುವಂತದ್ದು. ಇದರಲ್ಲಿ ನಾವು ಏನ್ ಮಾಡಬಹುದು ಅಂದ್ರೆ eKYC update ಆಗಿದೆ ಎಲ್ಲ ಅನ್ನೋದು ಕೂಡ ಪರಿಶೀಲನೆ ಮಾಡ್ಕೋಬಹುದು. ಮತ್ತೆ ಇದರ ಜೊತೆಗೆ ನಮ್ಮೊಂದು ಸಬ್ಸಿಡಿ ಹಣ ಜಮಾ ಆಗಿದೆ ಎಲ್ಲ ಅನ್ನೋದು ಕೂಡ ನಾವು ಚೆಕ್ ಮಾಡಬಹುದು. ಎಲ್ಲ ತರದ ಒಂದು ಬೆನಿಫಿಟ್ಸ್ ಗಳನ್ನ ನಾವೇನ್ ಮಾಡಬಹುದು ಅಂದ್ರೆ ಇಲ್ಲಿ HP gas ಹೊಂದಿರುವಂತಹ ಕುಟುಂಬದವರು ಕೂಡ ಪರಿಶೀಲನೆ ಮಾಡ್ಕೋಬಹುದು. ಜೊತೆಗೆ ಗ್ಯಾಸ್ಗೆ ಆರ್ಡರ್ ಕೂಡ ಮಾಡಬಹುದು. ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನಿಮ್ಗೆ ಇಲ್ಲಿ ಪರಿಶೀಲನೆ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅದರಲ್ಲಿ ನಾನು HP gas ಕನೆಕ್ಷನ್ಗೆ ಇವತ್ತು ಉಚಿತವಾಗಿ ಒಂದು ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ, ಉಜ್ವಲ ಯೋಜನೆ ಅಡಿಯಲ್ಲಿ ನಾನು ಗ್ಯಾಸ್ ಅನ್ನ ಪಡಿಬೇಕಾಗಿದೆ ಅಂದ್ರೆ ನೀವೇನ್ ಮಾಡ್ಬೇಕು, ನ್ಯೂ ಯೂಸರ್ ಮೇಲೆ ಕ್ಲಿಕ್ ಅನ್ನ ಸಂಪೂರ್ಣವಾಗಿ ಮಾಡ್ಕೋಬೇಕು. ಇದರ ಮೇಲೆ ಕ್ಲಿಕ್ ಅನ್ನ ಮಾಡಿದ ನಂತರ ಸಂಪೂರ್ಣವಾಗಿ ನಿಮ್ಗೆ ಇನ್ನೊಂದು ಪೇಜ್ ಕೂಡ ಸಂಪೂರ್ಣವಾಗಿ ಬರುತ್ತೆ, ನಾರ್ಮಲ್ ಸರ್ಚ್ ಅಂತ ಬರುತ್ತೆ. ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಡಿಸ್ಟ್ರಿಬ್ಯೂಟರ್ ಗಳನ್ನ ನೀವು ಹುಡುಕ್ಬೇಕಾಗತ್ತೆ. ಹುಡುಕಿದ ನಂತರ ನಿಮ್ಮ ಒಂದು ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ ಹಾಕಬೇಕು. ಇಲ್ಲಿ ಕಾಣಿಸಿರುವಂತಹ ಕ್ಯಾಪ್ಚರ್ ಕೋಡ್ ಹಾಕಿದ ನಂತರ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ಬರುವಂತ ಇನ್ಫಾರ್ಮೇಶನ್ ನೀವು ಸರಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಕೇವಲ 2 ದಿನಗಳಲ್ಲಿ ಸಂಪೂರ್ಣವಾಗಿ ಅಪ್ರೂವಲ್ ಆಗ್ತಾ ಇರುವಂತದ್ದು ಕೂಡ ಪ್ರಕ್ರಿಯೆ ಪ್ರಾರಂಭದಲ್ಲಿದೆ. ಬಹಳಷ್ಟು ಜನರಿಗೆ ಇವತ್ತು ಅರ್ಜಿ ಹಾಕಿದ್ದಾರೆ, ಸೆಕೆಂಡ್ ಡೇಸ್ ಹೋಗಿ ಇವತ್ತು ಗ್ಯಾಸ್ ಕನೆಕ್ಷನ್ ನ ಮಾಡಿಸ್ಕೊಂಡು ತಗೊಂಡ್ ಬರ್ತಾ ಇದ್ದಾರೆ. ಯಾಕಂದ್ರೆ ಫಾಸ್ಟ್ ಆಗಿ ಕನೆಕ್ಷನ್ ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಕೂಡ ನಿಮ್ಗೆ ಗ್ಯಾಸ್ ಕನೆಕ್ಷನ್ ಬೇಕಾಗಿತ್ತು ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ನಿಮಗೆ ಸಲ್ಲಿಸಲಿಕ್ಕೆ ಬರ್ತಾ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ಕೇವಲ 2 ದಿನದಲ್ಲಿ ಸಂಪೂರ್ಣವಾಗಿ ನಿಮ್ಮ ಒಂದು ಅರ್ಜಿ ಅಪ್ರೂವಲ್ ಆಗುತ್ತೆ. ಮನೆ ಬಾಗಿಲಿಗೆ ಉಚಿತವಾಗಿ ಗ್ಯಾಸ್ ಕನೆಕ್ಷನ್ ಮತ್ತೆ ಸಿಲಿಂಡರ್ ಕೂಡ ನೀವು ಸಂಪೂರ್ಣವಾಗಿ ಪಡೆಯಬಹುದು ವೀಕ್ಷಕರೇ. ಯಾಕೆಂದ್ರೆ ಬಹಳಷ್ಟು ದಿನಗಳಿಂದ ಈ ಒಂದು ಆನ್ಲೈನ್ ಪ್ರಕ್ರಿಯೆ ಸಂಪೂರ್ಣವಾಗಿ ಬಂದ್ ಆಗಿತ್ತು, ಇವಾಗ ಪ್ರಾರಂಭವಾಗಿದೆ. ಯಾರಿಗೆ ಇವತ್ತು ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಕನೆಕ್ಷನ್ ಉಚಿತವಾಗಿ ಬೇಕಾಗಿದೆಯೋ ಅರ್ಜಿಯನ್ನು ಸಲ್ಲಿಸಿ ಕೇವಲ 2 ದಿನದಲ್ಲಿ ನೀವು ಸಂಪೂರ್ಣವಾಗಿ ಅಪ್ರೂವಲ್ ಅನ್ನ ಮಾಡಿಸಿಕೊಳ್ಳಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅನ್ಕೋತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅನ್ನುವಂತ ಒಂದು ಲೈವ್ ವಿಡಿಯೋನ ಮಾಡಿ ನಿಮ್ಮೊಂದಿಗೆ ತರ್ತಾ ಇರ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.